ಒಂದೇ ಮಸೀದಿಗೆ, ಬ್ರೂಸ್ಪೇಟ್ ಜಾಮಿಯಾ ಮಸೀದಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಅಷ್ಟು ದುಡ್ಡು ಕೊಡಲಿಲ್ಲ. ಹೋಗಿ ನಾವು ಜಮೀರ್ ಅಹಮದ್ ಅವ್ರನ್ನ, ನಮ್ಮ ಅಲ್ಪಸಂಖ್ಯಾತರ ಮಂತ್ರಿಗಳನ್ನ ಕೇಳಿದಾಗ ಅವ್ರು ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ 50 ಲಕ್ಷ ರೂಪಾಯಿ ನಮ್ಮ ಬ್ರೂಸ್ಪೇಟ್ ಜಾಮಿಯಾ ಮಸೀದಿಗೂ ಅಭಿವೃದ್ಧಿಗೆ ಕೊಟ್ಟರು. 20 ಲಕ್ಷ ಈ ಮಸೀದಿಗೆ ಕೊಟ್ಟಿದ್ರು. ಯಾವತ್ತು ನಾನು ಎಲ್ಲರಿಗೂ ಇವ್ರಿಗೆ ಏನಂತ ಹೇಳ್ತಿರ್ತೀನಿ ಅಂದರೆ, ನಮ್ಮ ಮುಖಂಡರಿಗೆ, ನೀವು ಎಷ್ಟೇ ಮಸೀದಿಗಳಿರಲಿ ತೊಗೊಂಬಂದ್ಬಿಡ್ರಿ, ನಾವು ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಮಸೀದು, ಮಂದಿರ, ಚರ್ಚ್ಗಳು ಅಭಿವೃದ್ಧಿ ಆಗಿದ್ರೆ ಜನರು ಸುಖ ಶಾಂತವಾಗಿರ್ತಾರೆ ಅಂತ ಹೇಳೋ ಒಂದು ನಂಬಿಕೆ ನನಗೆ, ದೇವ್ರ ಮೇಲೆ ನಂಬಿಕೆ ನಮ್ಮ ತಂದೆಯವರು ಕಲಿಸ್ಕೊಟ್ಟಿದ್ರು. ಎಲ್ಲ ಒಂದು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಸಿಖ್ ಆಗಿರ್ಬೋದು, ಎಲ್ಲರೂ ಅಣ್ಣ ತಮ್ಮರ ಥರನೇ ಕಲ್ತಿರ್ಬೇಕನ್ನೋ ಒಂದು ಭಾವದಿಂದ ನಾನು ಈ ರಾಜಕೀಯಕ್ಕೆ ಬಂದಂಥವನು. ಇವತ್ತು ನಾವೇನು ಶಾದಿ ಮಾಲ್ ಅಂತಂದ್ರೆ ಬಳ್ಳಾರಿಯಲ್ಲಿ ಬಹಳಷ್ಟು ವರ್ಷದಿಂದ ಒಂದು ಕನಸು, ಬಳ್ಳಾರಿಯಲ್ಲಿ ಒಂದು ಮುಸ್ಲಿಂ ಶಾದಿ ಮಾಲ್ ಆಗ್ಬೇಕಂತೇಳಿ. ನಾವು ಸುಸಜ್ಜಿತವಾಗಿ ಶಾದಿ ಮಾಲ್ ಅಂದ್ರೆ ಯಾವ ಥರ ಅಂತಂದ್ರೆ, ಈ ಪ್ರೈವೇಟ್ ಶಾದಿ ಮಾಲ್ಗಳು ಯಾವ ಥರ ಇರ್ತಾವೋ ಅದೇ ರೀತಿಯಲ್ಲಿ ನಾವು 5 ಕೋಟಿ ರೂಪಾಯಲ್ಲಿ ಶಾದಿ ಮಾಲನ್ನು ನಾವು ಇಲ್ಲೇ 15ನೇ ವಾರ್ಡ್ ಒಡ್ರಬಂಡಲ್ಲಿ ಮಾಡ್ಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಆ ದುಡ್ಡು ಕೂಡ ಅನುದಾನ ಆಗಿ ಬಂದಿದೆ. ಇವೆಲ್ಲ ಅಭಿವೃದ್ಧಿ ಕಾರ್ಯಗಳು ಯಾವ ಥರ, ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಥರ ನಡೀತಾ ಹೋಗ್ತಿದ್ರೆ ನಮ್ಮ ಬಳ್ಳಾರಿ ಅಭಿವೃದ್ಧಿ ಪಥದಲ್ಲಿ ಇನ್ನಷ್ಟು ಮುಂದಕ್ಕೆ ಹೋಗುತ್ತೆ. ನಮಗೆ ನೀರಿನ ಸಮಸ್ಯೆ ಎಷ್ಟಿದೆ ಅಂತ ನೀವು ನೋಡಿರ್ಬೋದು. ಆ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ತುಂಗಭದ್ರೆಯಿಂದ, ನಾನೊಂದ್ಸರಿ ಅಸೆಂಬ್ಲಿದಲ್ಲಿ ಮಾತಾಡಿದ್ದು ನೋಡಿರ್ಬೋದು ತಾವು, ತುಂಗಭದ್ರೆಯಿಂದ ಇಲ್ಲಿ ಪಾವಗಡಕ್ಕೆ ತಗೊಂಡು ಹೋಗ್ತಿದ್ರು ನೀರನ್ನು. ನಾನು ಅಸೆಂಬ್ಲಿಯಲ್ಲಿ ಕೇಳಿದೆ, ನಮ್ಮ ತಾಯಿ ತುಂಗಭದ್ರ, ಆ ತಾಯಿ ನೀರನ್ನು ನಮಗೆ ಕೊಟ್ಟಂಗೆ ನೀವೆಲ್ಲ ಪಾವಗಡಕ್ಕೆ ತಗೊಂಡೋದ್ರೆ ನೀವು ಬಹಳಷ್ಟು ಅನ್ಯಾಯ ಮಾಡ್ತಿದ್ರಿ ಅಂತಂದಾಗ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಮೀರಣ್ಣವರು, ಆ ಸಮಯದಲ್ಲಿ ಸಚಿವರಾಗಿ ಇದ್ದಂಥ ನಾಗೇಂದ್ರಣ್ಣವರು ಎಲ್ಲರೂ ಸಹಕಾರ ಮಾಡಿ ತುಂಗಭದ್ರೆಯಿಂದ ಬಳ್ಳಾರಿಗೆ 1200 ಕೋಟಿ ರೂಪಾಯಲ್ಲಿ ನೀರನ್ನು ತಗೊಂಬಂದು ಪ್ರತಿ ಮನೆ ಮನೆಗೆ ಪ್ರತಿನಿತ್ಯ ನೀರು ಬರೋಂಥ ವ್ಯವಸ್ಥೆ ಯಾರನ್ನ ಮಾಡ್ತಿದ್ದಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಮಾಡ್ತಿದೆ. ತಮ್ಮ ಆಶೀರ್ವಾದದಿಂದ ಗೆದ್ದಂತ ಭರತ್ ರೆಡ್ಡಿ ಮಾಡ್ತಿದ್ದಾನೆ. ಇವತ್ತು ಇನ್ನೊಂದು ಮಾತು ನಾನು ಶಮೀಮ್ ಅವ್ರಿಗೆ, ನಮ್ಮ ರಜಾಕ್ ಅವ್ರಿಗೆ, ನಮ್ಮ ನೂರ್ ಭಾಯ್ ಅವ್ರಿಗೆ, ದಾದಾಬಾಯ್ ಅವ್ರಿಗೆ, ಇನ್ನೊಂದು ಮಾತು ನಮ್ಮ ಸಾದಿಕ್ ಬಾಯ್ ಅವ್ರಿಗೆ ಒಂದು ಮಾತು ತಿಳಿಸ್ಬೇಕು ಅನ್ಕೊಂತಿದ್ದೀನಿ. ಇವತ್ತು ಈ ವಾರ್ಡಿನ ನಮ್ಮ ಕಾರ್ಪೊರೇಟರ್ ಇಲ್ಲಿ ಇಲ್ಲ, ಹಲವಾರು ಕಾರಣಗಳಿಂದ ಬೇರೆಯವ್ರು ಗೆದ್ದಿದ್ದಾರೆ. ಯಾರು ಗೆದ್ರು ಜನ ಸೇವೆ ಮಾಡೋಕ್ಕೆ ಗೆದ್ದಿರ್ತಾರೆ. ವಿಶೇಷವಾಗಿ ಈ ವಾರ್ಡ್ಗೆ ಒಂದು 3ರಿಂದ 4 ಕೋಟಿ ರೂಪಾಯಿ ಅನುದಾನವನ್ನು ನಾವು ಸಪರೇಟಾಗಿ ಹಾಕೊಂಡು ಈ ವಾರ್ಡಲ್ಲಿ ಏನೇನು ಸಮಸ್ಯೆ ಇದೆ ಅಂತೇಳಿ ತಾವೆಲ್ಲ ಕುಂತು ಚರ್ಚೆ ಮಾಡಿ ಆದಷ್ಟು ಬೇಗ, ಅಂದ್ರೆ 4 ಕೋಟಿ ರೂಪಾಯಿ ಅನುದಾನವನ್ನು ಈ 2ನೇ ವಾರ್ಡ್ಗೆ, ಯಾಕೆ ಈ ವಾರ್ಡ್ ಅಂದ್ರೆ ಅಭಿಮಾನ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಕಾರ್ಪೊರೇಟರ್ ಇಲ್ಲ ಇಲ್ಲ ಅಂತಂದ್ರು ನಾವು MLA election ಅಲ್ಲಿ ನನಗೆ ಮತ ಕೊಟ್ರಿ, ನನಗೆ ಲೀಡನ್ನು ಕೊಟ್ರಿ. MP election ಅಲ್ಲಿ 700 ಲೀಡನ್ನು ಕೊಟ್ಟರು ಈ ವಾರ್ಡಿಂದ, 2ನೇ ವಾರ್ಡಿಂದ. ನಿಮ್ಮ ಋಣವನ್ನು ನಾನು ತೀರ್ಸ್ಕೋಬೇಕು ಇಲ್ವೋ? ತೀರ್ಸ್ಕೊಳ್ಳೋ ಅವಕಾಶ ಇವತ್ತು ಬಂದಿದೆ. 4 ಕೋಟಿ ರೂಪಾಯಿ ಈ ವಾರ್ಡಿಗೆ ಅನುದಾನವನ್ನು ಮಾಡ್ತೀವಿ. ತಾವೆಲ್ಲ ಜನರ ಹತ್ರ ಕುಂತು ಏನ್ ಸಮಸ್ಯೆಗಳಿದೆ, ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ತಾವೆಲ್ಲ ಯೋಚನೆ ಮಾಡಿ ನಮ್ಗೊಂದು ಪಟ್ಟಿ ಕೊಟ್ಟರೆ ನಾವು ಆ ದುಡ್ಡಲ್ಲಿ ಕೆಲಸಗಳು ಮಾಡ್ಕೊಳ್ಳೋಣ. ಅದರ ಜೊತೆಗೆ ನಿಮ್ಗೆ ಏನೇನು ಪಟ್ಟಗಳ ಸಮಸ್ಯೆ ಇರ್ಬೋದು, ಆ ಪಟ್ಟಗಳು ಈಗ ಡಿಸೆಂಬರು ಇಲ್ಲಾಂದ್ರೆ ಅಧಿವೇಶನ ಮುಗಿದ ಮೇಲೆ ಮುಖ್ಯಮಂತ್ರಿಗಳು ಜನವರಿಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬಂದಾಗ ಹತ್ರ ಹತ್ರ ಒಂದು 5,000 ಪಟ್ಟಗಳು ಬಳ್ಳಾರಿಯಲ್ಲಿ ನಾವು ಹಂಚ್ತಿದ್ವಿ ಮೊದಲನೇ ಬಾರಿಗೆ. ಯಾರ್ಯಾರು ಪಟ್ಟ ಸಿಗ್ಲಿಲ್ಲ ಅಂತಂದ್ರೆ ಸಿಕ್ಕಿಲ್ಲ ಅಂತ ಯಾರು ಅನ್ಕೋಬೇಡಿ. ದಯಮಾಡಿ ಸ್ಲಮ್ ಬೋರ್ಡ್ ಆಫೀಸಲ್ಲಿ ತಾವೆಲ್ಲ ಹೋಗಿ ಅಪ್ಲೈ ಮಾಡ್ಬೋದು. ಇಲ್ಲ ತಾವು ಅಪ್ಲೈ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ತಮ್ಮ ಮನೆ ಏನು ನಿಮ್ಮ ಹತ್ರ ದಾಖಲೆಗಳು ಇರ್ತಾವ ಅವನ್ನೆಲ್ಲ ತಗೊಂಡ್ಬಂದು ನಮ್ಮ ಈ ವಾರ್ಡಿನ ಮುಖಂಡರಿಗೆ ಯಾರಿಗೋ ಒಬ್ರು ಕೈ ಹಾಕಿ ಕೊಟ್ರೆ ಆ ಪಟ್ಟಗಳು ನಾವು ಅಪ್ಲೈ ಮಾಡಿಸಿ ತಾವು ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗ ಯಾವ ತರ ನಾವು ಮಸೀದಿಗೆ ದುಡ್ಡು ತಂದ್ವೋ ಅದೇ ರೀತಿಯಲ್ಲಿ 5 ಕೋಟಿ ರೂಪಾಯಿ ಗುಡಿಗಳಿಗೂ, ಹಿಂದೂ ಗುಡಿಗಳು ಕೂಡ ಎಲ್ಲಾ ಮಂದಿರಗಳಿಗೆ ನಾವು ದುಡ್ಡನ್ನು ತಗೊಂಡ್ ಬಂದಿದ್ದೀವಿ. ಇದೇ ರೀತಿಯಲ್ಲಿ ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕಂದ್ರೆ ತಮ್ಮೆಲ್ಲರ ಆಶೀರ್ವಾದ ಈ ಭರತ್ ರೆಡ್ಡಿ ಮೇಲೆ ಈ ತರನೇ ಇರಬೇಕು. ತಮ್ಮೆಲ್ಲರ ಆಶೀರ್ವಾದ ಈ ತರನೇ ಭರತ್ ರೆಡ್ಡಿ ಮೇಲೆ ಇದ್ರೆ ನಮ್ಮ ಬಳ್ಳಾರಿ ಆ ಕನಕದುರ್ಗಮ್ಮ ಆಶೀರ್ವಾದದಿಂದ ನಾವು ಬಳ್ಳಾರಿ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾರನ್ನ ನಮ್ಮ ಇಲ್ಲಿ ಕೆಲಸ ಸೃಷ್ಟಿ ಮಾಡಕ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ನಮ್ಮ ಊರಿಗೆ ಬರ್ತಾರೆ ಹೊರತು ಊರು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಬರಲ್ಲ. ನಾವಿವತ್ತು ನೀರನ್ನು ತಗೊಂಡ್ಬರ್ತಿದೀವಿ ತುಂಗಭದ್ರೆಯಿಂದ. ಆ ನೀರನ್ನು ತಗೊಂಡ್ಬಂದ್ರೆ ಅನುಕೂಲ ಜನಕ್ಕೊಂದೇ ಅಲ್ಲ, ಇಲ್ಲಿ ಯಾರನ್ನ ಬಂದು ಬಂಡವಾಳ ಆಗ್ಬೇಕು, ಬಳ್ಳಾರಿಯಲ್ಲಿ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮಗೆ ನೀರಿನ ತೊಂದರೆ ಕೂಡ ಇಲ್ಲ ಅಂತ ಹೇಳಿ ಅವರು ಏನು ಭಯ ಇಲ್ದಂಗೆ ಬಳ್ಳಾರಿಗೆ ಬಂದ್ರೆ ನಮ್ಮ ಮಕ್ಕಳಿಗೆಲ್ಲ ಉದ್ಯೋಗ ಸೃಷ್ಟಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ರಾಹುಲ್ ಗಾಂಧಿ ಅವರು ಏನು 5,000 ಕೋಟಿ ರೂಪಾಯಿ ಒಂದು ಜೀನ್ಸ್ ಕ್ಲಸ್ಟರ್ ಅನ್ನು ಮಾಡ್ತೀವಿ ಅಂತ ಏನು ಒಪ್ಕೊಂಡಿದ್ರು, ಅದು ಕೂಡ ಆದಷ್ಟು ಬೇಗ ಈ ಬೆಳಗಾವಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಆದಷ್ಟು ಬೇಗ ತ್ವರಿತವಾಗಿ ಅದು ಆಗುತ್ತೆ. ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಬಹಳಷ್ಟು ಜನಕ್ಕೆ ಅಲ್ಲಿ ಕೆಲಸ ಸಿಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ತಾವೆಲ್ಲ ಇವತ್ತು ರಜಾಕ್ ಅವರು, ಅವ್ರ ಸ್ನೇಹಿತರು ಎಲ್ಲರೂ ನಮ್ಮ ನಾಯಕತ್ವವನ್ನು ನಂಬಿ ಭರತಣ್ಣನ ಜೊತೆ ಇದ್ರೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೋದು, ನಾವು ಕೂಡ ಒಳ್ಳೆ ಹೆಸರು ಮಾಡ್ಬೋದು ಅಂತ ಹೇಳಿ ನನ್ನ ನಂಬಿ ನೀವೆಲ್ಲ ನನ್ನ ಜೊತೆಗೆ ಬರ್ತಿದ್ದೀರೋ. ಈ ನಂಬಿಕೆನ ನಾನು ಈ ತರನ ಉಳಿಸ್ಕೊಂಡು ಹೋಗ್ತಿದ್ದೀನಿ. ನಿಮ್ಮ ಜವಾಬ್ದಾರಿ ಇವತ್ತಿಂದ ನಿಮ್ಮ ತಾಯಿ ರಜಾಕ್ ಅವ್ರ ತಾಯಿ ಹೇಳ್ತಿದ್ರು, ಮೇರೆ ಬಚ್ಚೆಗೂ ದೇಖ್ಲಿ ಅಂತೇಳಿ ಅಲ್ಲಿ ಆಫೀಸಲ್ಲಿ. ನಾನು ಇವತ್ತು ಅಲ್ಲಿ ಏನು ಹೇಳಿಲ್ಲ, ಈ ವೇದಿಕೆ ಮೂಲಕ ಅವ್ರ ತಾಯಿಗಾಗಿರ್ಬೋದು, ತಮ್ಮ ಸ್ನೇಹಿತರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ರಜಾಕ್ ಅವ್ರ ಜವಾಬ್ದಾರಿ ಭರತ್ ರೆಡ್ಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವತ್ತು ಈ ಭರತ್ ರೆಡ್ಡಿ ಭರತ್ ರೆಡ್ಡಿ ಇವತ್ತನ್ನ ಮಾತು ಕೊಟ್ರೆ ತಪ್ಪಲ್ಲ ಅಂತೇಳಿ ತಮ್ಗೆಲ್ಲ ಗೊತ್ತು. ಅದೆಷ್ಟೇ ಆಗ್ಲಿ, ನಮ್ಮವನಂದ್ರೆ ಅದು ಎಲ್ಲಿವರೆಗೂ ಹೋಗ್ತೀನಿ, ನಮ್ಮವನ್ ಅಲ್ಲ ಅಂತಂದ್ರೆ ಅವನ ಕಡೆ ತಿರುಗಿ ಕೂಡ ನೋಡಲ್ಲ ನಾನು. ಅಂತ ಗುಣಗಳು ನಾನು ಹೊಂದಿಂತವನು. ಇವನು ರಜಾಕ್ ಇವತ್ತು ನಮ್ಮ ಸ್ನೇಹಿತನಾಗಿ, ನನ್ನ ತಮ್ಮನಾಗಿ ಇವತ್ತು ನನಗೆ ಸಹಕಾರ ಮಾಡಬೇಕು. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ ಭರತ್ ರೆಡ್ಡಿ, ಭರತಣ್ಣ ಬಂದಾಗಿಂದ ನಾವು ಇಂಥ ಅಭಿವೃದ್ಧಿ ಮಾಡೋರಿಗೆ ಕೈ ಜೋಡಿಸ್ಬೇಕಂತೇಳಿ ಇವ್ರೇನು ಇವತ್ತು ಬಂದು ನಮ್ಮ ಜೊತೆಗೆ ನಿಂತಿದ್ದಾರೆ. ಇವರು ನಾವು ಎಷ್ಟು ದಿನ ರಾಜಕೀಯದಲ್ಲಿ ಇರ್ತೀವೋ ಅಷ್ಟು ದಿನ ಈ ತರನೇ ಕಲ್ತೆ ರಾಜಕೀಯ ಮಾಡ್ಕೊಂಡು ಹೋಗೋಣ ಅಂತೇಳಿ.